ಹಣಕಾಸಿನ ಹಗರಣಗಳು, ವಂಚನೆಗಳು ಮತ್ತು ಸುರಕ್ಷತಾ ಕ್ರಮಗಳು. Financial Scams, Frauds and Safety Measures. Arjun ಇತ್ತೀಚೆಗೆ ತನ್ನ ಬ್ಯಾಂಕ್ ಖಾತೆಯ ಬಗ್ಗೆ ಆತಂಕಕಾರಿ ಸಂದೇಶವನ್ನು ಸ್ವೀಕರಿಸಿದ್ದಾನೆ. ಪ್ರವೇಶವನ್ನು ಕಳೆದುಕೊಳ್ಳಬಹುದೆಂಬ ಭಯದಿಂದ ಅವನು ತನಗೆ ನೀಡಲಾದ ಸೂಚನೆಗಳನ್ನು ಆತುರದಿಂದ ಪಾಲಿಸಿದನು. ಲಿಂಕ್ ಅನ್ನು ಕ್ಲಿಕ್ ಮಾಡಿ ಸೂಕ್ಷ್ಮ ಮಾಹಿತಿಯನ್ನು ಹಂಚಿಕೊಂಡನು. ರಿತುಗೆ ಪರಿಚಯವಿಲ್ಲದ ವೆಬ್ಸೈಟ್ನಲ್ಲಿ ಉಡುಪಿನ ಮೇಲೆ ತುಂಬಾ ಉತ್ತಮ ರಿಯಾಯಿತಿ ಸಿಕ್ಕಿತು. ದುರದೃಷ್ಟವಶಾತ್ ಅವಳ ಕಾರ್ಡ್ ವಿವರಗಳ ಕಳವು ವಂಚನೆಯ ವಹಿವಾಟುಗಳಿಗೆ ಕಾರಣವಾಯಿತು. ಲತಾ ತನ್ನ UPI ಅಪ್ಲಿಕೇಶನ್ನಲ್ಲಿ ಕ್ಯಾಶ್ಬ್ಯಾಕ್ ಬಹುಮಾನ ಪಡೆಯುತ್ತಿರುವುದಾಗಿ ಭಾವಿಸಿದ್ದಳು. ಆದರೆ ಅದು ಅವಳ ಡೇಟಾ ಮತ್ತು ಹಣವನ್ನು ಕದಿಯಲು ವಿನ್ಯಾಸಗೊಳಿಸಲಾದ ನಕಲಿ ಅಧಿಸೂಚನೆಯಾಗಿತ್ತು. ನಿಮಗೆ ಎಂದಾದರೂ ಈ ರೀತಿಯ ಘಟನೆ ನಡೆದಿದೆಯೇ? ಗೌಪ್ಯ ಮಾಹಿತಿ ಕೇಳುವ ತುರ್ತು ಸಂದೇಶ ಅಥವಾ ಕರೆ ನಿಮಗೆ ಬಂದಿದೆಯೇ? ಭಾರತದಾದ್ಯಂತ ಮುಗ್ಧ ಜನರನ್ನು ಗುರಿಯಾಗಿಸಿಕೊಂಡು ನಡೆಯುವ ಹಣಕಾಸಿನ ವಂಚನೆಗಳು ಹೆಚ್ಚು ಸಾಮಾನ್ಯವಾಗುತ್ತಿವೆ. ಅವು ಅಪಾಯಕಾರಿ ಪರಿಣಾಮಗಳಿಗೆ ಕಾರಣವಾಗಬಹುದು. ಉದಾಹರಣೆಗೆ, ಕಷ್ಟಪಟ್ಟು ಸಂಪಾದಿಸಿದ ಹಣದ ನಷ್ಟ, ಕ್ರಿಮಿನಲ್ ಉದ್ದೇಶಗಳಿಗಾಗಿ ಗುರುತಿನ ಕಳ್ಳತನ, ಭಾವನಾತ್ಮಕ ಮತ್ತು ಆರ್ಥಿಕ ಒತ್ತಡ. ಕೆಲವು ಸಾಮಾನ್ಯ ಹಣಕಾಸು ವಂಚನೆಗಳನ್ನು ಅನ್ವೇಷಿಸೋಣ. UPI ವಂಚನೆಗಳು. UPI ವಂಚನೆಗಳಲ್ಲಿ ಸ್ಕ್ಯಾಮರ್ಗಳು ಡೇಟಾ ಮತ್ತು ಹಣವನ್ನು ವರ್ಗಾಯಿಸಲು ಬಳಕೆದಾರರನ್ನು ಮೋಸಗೊಳಿಸಲು ನಕಲಿ ಪಾವತಿ ವಿನಂತಿಗಳು ಅಥವಾ ಅಧಿಸೂಚನೆಗಳನ್ನು ಬಳಸುತ್ತಾರೆ. ಫಿಶಿಂಗ್ ಹಗರಣಗಳು. ಫಿಶಿಂಗ್ ಎಂದರೆ ಬ್ಯಾಂಕುಗಳು ಅಥವಾ ಸರ್ಕಾರಿ ಸಂಸ್ಥೆಗಳ ಪ್ರತಿನಿಧಿಗಳಂತೆ ನಟಿಸಿ ಸೂಕ್ಷ್ಮ ಡೇಟಾವನ್ನು ಕದಿಯುವ ವಂಚನೆ. ಅರ್ಜುನ್ನ ಉದಾಹರಣೆಯು ಈ ರೀತಿಯ ವಂಚನೆಯನ್ನು ಎತ್ತಿ ತೋರಿಸುತ್ತದೆ. ಅಲ್ಲಿ ಪರಿಶೀಲಿಸದ ಲಿಂಕ್ ಅನ್ನು ಕ್ಲಿಕ್ ಮಾಡುವುದರಿಂದ ಅವನು ತಿಳಿಯದೆಯೇ ತನ್ನ ವೈಯಕ್ತಿಕ ಮತ್ತು ಹಣಕಾಸಿನ ಮಾಹಿತಿಯನ್ನು ಹಂಚಿಕೊಳ್ಳಲು ಕಾರಣವಾಯಿತು. ಕಾರ್ಡ್ ವಂಚನೆ. ಸ್ಕ್ಯಾಮರ್ಗಳು ಕಾರ್ಡ್ಗಳನ್ನು ಕ್ಲೋನ್ ಮಾಡಿದಾಗ ಅಥವಾ ನಕಲಿ ವೆಬ್ಸೈಟ್ಗಳು ಮತ್ತು ಅಂಗಡಿಗಳಿಂದ ಕಾರ್ಡ್ ವಿವರಗಳನ್ನು ಕದಿಯುವಾಗ ಕಾರ್ಡ್ ವಂಚನೆಗಳು ಸಂಭವಿಸುತ್ತವೆ. ವಿಶ್ವಾಸಾರ್ಹವಲ್ಲದ ಪ್ಲಾಟ್ಫಾರ್ಮ್ಗಳಲ್ಲಿ ಮಾಹಿತಿಯನ್ನು ನಮೂದಿಸುವುದು ಹೇಗೆ ಗಮನಾರ್ಹ ನಷ್ಟಗಳಿಗೆ ಕಾರಣವಾಗಬಹುದು ಎಂಬುದನ್ನು ರಿತುನ ಉದಾಹರಣೆ ವಿವರಿಸುತ್ತದೆ. ಇನ್ನೂ ಹಲವು ರೀತಿಯ ಆರ್ಥಿಕ ವಂಚನೆಗಳಿವೆ. ಕೆಲವು ಉದಾಹರಣೆಗಳನ್ನು ನೋಡೋಣ. ಹೂಡಿಕೆ ಹಗರಣಗಳು. ವಂಚಕರು ಮೋಸದ ಹೂಡಿಕೆ ಯೋಜನೆಗಳ ಮೂಲಕ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಲಾಭದ ಭರವಸೆ ನೀಡುತ್ತಾರೆ. ಬಲಿಪಶುಗಳು ತಮ್ಮ ಹಣವನ್ನು ಕಳೆದುಕೊಳ್ಳುವಂತೆ ಆಮಿಷ ಒಡ್ಡುತ್ತಾರೆ. ಉದ್ಯೋಗ ವಂಚನೆಗಳು. ವಂಚಕರು ನಕಲಿ ಉದ್ಯೋಗಾವಕಾಶಗಳನ್ನು ನೀಡುವ ಮೂಲಕ ಉದ್ಯೋಗಾಕಾಂಕ್ಷಿಗಳನ್ನು ಬೇಟೆಯಾಡುತ್ತಾರೆ. ಅವರು ಸಾಮಾನ್ಯವಾಗಿ ತರಬೇತಿ, ಅರ್ಜಿ ಪ್ರಕ್ರಿಯೆ ಅಥವಾ ಅಸ್ತಿತ್ವದಲ್ಲಿಲ್ಲದ ಉದ್ಯೋಗ ಸೇವೆಗಳಿಗೆ ಮುಂಗಡ ಶುಲ್ಕವನ್ನು ಕೇಳುತ್ತಾರೆ.
ಲಾಟರಿ ಅಥವಾ ಬಹುಮಾನ ಹಗರಣಗಳು. ಬಲಿಪಶುಗಳಿಗೆ ಲಾಟರಿ ಅಥವಾ ಬಹುಮಾನವನ್ನು ಗೆದ್ದಿದ್ದಾರೆ ಎಂದು ತಪ್ಪಾಗಿ ತಿಳಿಸಲಾಗುತ್ತದೆ. ಉದಾಹರಣೆಗೆ, ಕೆಬಿಸಿ ಲಾಟರಿ, ವಾಟ್ಸ್ಆಪ್ ಬಹುಮಾನ. ಆದರೆ ಅದನ್ನು ಪಡೆಯಲು ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ ಅಥವಾ ಸೂಕ್ಷ್ಮ ಮಾಹಿತಿಯನ್ನು ಹಂಚಿಕೊಳ್ಳಬೇಕಾಗುತ್ತದೆ. ಹಣಕಾಸಿನ ವಂಚನೆಯಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಅರಿವು ಮತ್ತು ಎಚ್ಚರಿಕೆಯ ಅಗತ್ಯವಿದೆ. ನೀವು ಸುರಕ್ಷಿತವಾಗಿರಲು ಹೀಗೆ ಮಾಡಿ. ಬಲವಾದ ಪಾಸ್ವರ್ಡ್ಗಳನ್ನು ಬಳಸಿ. ಸಂಕೀರ್ಣ ಪಾಸ್ವರ್ಡ್ಗಳನ್ನು ರಚಿಸಿ ಮತ್ತು ಹಣಕಾಸು ಅಪ್ಲಿಕೇಶನ್ಗಳಿಗಾಗಿ ಎರಡು ಅಂಶಗಳ ದೃಢೀಕರಣವನ್ನು ಸಕ್ರಿಯಗೊಳಿಸಿ. ಎಲ್ಲಾ ಸಂವಹನಗಳನ್ನು ಪರಿಶೀಲಿಸಿ. ಕರೆಗಳು ಅಥವಾ ಸಂದೇಶಗಳ ಮೂಲಕ ವೈಯಕ್ತಿಕ ವಿವರಗಳನ್ನು ಹಂಚಿಕೊಳ್ಳಬೇಡಿ. ನಿಮ್ಮ ಬ್ಯಾಂಕ್ ಅಥವಾ ಸರ್ಕಾರದಿಂದ ಬಂದಿರುವುದಾಗಿ ಹೇಳಿಕೊಳ್ಳುವ ಸಂದೇಶಗಳನ್ನು ಯಾವಾಗಲೂ ಪರಿಶೀಲಿಸಿ. QR ಕೋಡ್ಗಳನ್ನು ಸ್ಕ್ಯಾನ್ ಮಾಡಿ. ಹಣವನ್ನು ಕಳುಹಿಸಲು ಮಾತ್ರ ಪಿನ್ ಅಥವಾ OTPಗಳನ್ನು ನಮೂದಿಸಿ, ಅದನ್ನು ಸ್ವೀಕರಿಸಲು ಅಲ್ಲ. ವಹಿವಾಟುಗಳ ಮೇಲ್ವಿಚಾರಣೆ ಮಾಡಿ. ಅನಧಿಕೃತ ವಹಿವಾಟುಗಳಿಗಾಗಿ ಬ್ಯಾಂಕ್ ಮತ್ತು UPI ಹೇಳಿಕೆಗಳನ್ನು ನಿಯಮಿತವಾಗಿ ಪರಿಶೀಲಿಸಿ. ಅನುಮಾನಾಸ್ಪದ ಲಿಂಕ್ಗಳು ಮತ್ತು ಅಪ್ಲಿಕೇಶನ್ಗಳನ್ನು ತಪ್ಪಿಸಿ. ಎಂದಿಗೂ QR ಕೋಡ್ಗಳನ್ನು ಸ್ಕ್ಯಾನ್ ಮಾಡಬೇಡಿ ಅಥವಾ ಅಪರಿಚಿತ ಮೂಲಗಳಿಂದ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ವಿಶ್ವಾಸಾರ್ಹ ಪ್ಲಾಟ್ಫಾರ್ಮ್ಗಳಿಂದ ಮಾತ್ರ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿ. ಸುರಕ್ಷಿತ ವೆಬ್ಸೈಟ್ಗಳು ಮತ್ತು ಅಪ್ಲಿಕೇಶನ್ಗಳನ್ನು ಬಳಸಿ. HTTPS ಅನ್ನು URLಗಳಲ್ಲಿ ನೋಡಿ, ಸೂಕ್ಷ್ಮ ವಿವರಗಳನ್ನು ನಮೂದಿಸುವ ಮೊದಲು. HTTPSನಲ್ಲಿರುವ S ಎಂದರೆ ಸೆಕ್ಯೂರ್. ಇದು ವೆಬ್ಸೈಟ್ ಹ್ಯಾಕರ್ಗಳಿಂದ ಸುರಕ್ಷಿತವಾಗಿದೆ ಎಂದು ಸೂಚಿಸುತ್ತದೆ. ಹಣಕಾಸು ಅಪ್ಲಿಕೇಶನ್ಗಳನ್ನು ಬಳಸುವಾಗ RBI ಅನುಮೋದನೆಯನ್ನು ಪರಿಶೀಲಿಸಿ. ಅನುಮಾನಾಸ್ಪದ ಚಟುವಟಿಕೆಯನ್ನು ವರದಿ ಮಾಡಿ. ನಿಮ್ಮ ಬ್ಯಾಂಕ್ಗೆ ತಕ್ಷಣವೇ ಖಾತೆಗಳು ಅಥವಾ ಕಾರ್ಡ್ಗಳನ್ನು ನಿರ್ಬಂಧಿಸಲು ತಿಳಿಸಿ, ಯಾವುದು ಕಳುವಾದ, ಕಳೆದುಹೋದ ಅಥವಾ ಮೋಸದ ವಹಿವಾಟುಗಳಿಗೆ ಒಳಗಾಗಿದೆಯೋ ಅದನ್ನು. cybercrime.gov.inನಲ್ಲಿ ದೂರು ದಾಖಲಿಸಿ. ಈಗ ಹಣಕಾಸಿನ ವಂಚನೆಗಳಿಂದ ಚೇತರಿಸಿಕೊಳ್ಳುವ ಹಂತಗಳನ್ನು ಕಲಿಯೋಣ. ಹಂತ 1: ನಿಮ್ಮ ಬ್ಯಾಂಕನ್ನು ಸಂಪರ್ಕಿಸಿ. ವಂಚನೆ ಪತ್ತೆಯಾದರೆ ನಿಮ್ಮ ಕಾರ್ಡ್ಗಳನ್ನು ತಕ್ಷಣವೇ ನಿರ್ಬಂಧಿಸಿ ಅಥವಾ ಖಾತೆಯನ್ನು ಸ್ಥಗಿತಗೊಳಿಸಿ. ಹಂತ 2: ದೂರು ಸಲ್ಲಿಸಿ. ರಾಷ್ಟ್ರೀಯ ಸೈಬರ್ ಅಪರಾಧ ವರದಿ ಮಾಡುವ ಪೋರ್ಟಲ್ನಲ್ಲಿ ಅಥವಾ ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಘಟನೆಯನ್ನು ವರದಿ ಮಾಡಿ.
ಹಂತ 3: ನಿಮ್ಮ ಕ್ರೆಡಿಟ್ ವರದಿಯನ್ನು ಮೇಲ್ವಿಚಾರಣೆ ಮಾಡಿ. ಗುರುತಿನ ಕಳ್ಳತನದಿಂದ ರಕ್ಷಿಸಲು ಅಸಾಮಾನ್ಯ ಚಟುವಟಿಕೆಗಳನ್ನು ನಿಯಮಿತವಾಗಿ ಪರಿಶೀಲಿಸಿ. ವಂಚಕರು ಜನರ ವಿಶ್ವಾಸ ಗಳಿಸುವ, ಬೆದರಿಕೆ ಹಾಕುವ ಅಥವಾ ಭಯ ಹುಟ್ಟಿಸುವ ಮೂಲಕ ಅವರನ್ನು ವಂಚಿಸುತ್ತಾರೆ. ಇದು ಬಲಿಪಶುಗಳನ್ನು ಗೊಂದಲಗೊಳಿಸುತ್ತದೆ, ಅವರು ಸ್ಪಷ್ಟವಾಗಿ ಯೋಚಿಸದೆ ವರ್ತಿಸುವಂತೆ ಮಾಡುತ್ತದೆ ಮತ್ತು ಬಲೆಗೆ ಬೀಳುತ್ತದೆ. ವಂಚಕರು ತಾಂತ್ರಿಕವಾಗಿ ಬುದ್ಧಿವಂತರಾಗುತ್ತಿದ್ದಾರೆ, ಆದರೆ ಅರಿವು ಮತ್ತು ಎಚ್ಚರಿಕೆಯಿಂದ ನಾವು ಅವರನ್ನು ಮೀರಿಸಬಹುದು. ಜಾಗರೂಕರಾಗಿರಿ, ತ್ವರಿತ ಕ್ರಮ ತೆಗೆದುಕೊಳ್ಳಿ. ವಂಚನೆಗಳನ್ನು ವರದಿ ಮಾಡಿ, ನಿಮ್ಮ ಖಾತೆಗಳನ್ನು ಮೇಲ್ವಿಚಾರಣೆ ಮಾಡಿ ಮತ್ತು ನಿಮ್ಮ ಹಣವನ್ನು ರಕ್ಷಿಸಿ.